ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸೋದು ಒಂದು ಪವರ್ಫುಲ್ ಮತ್ತು ನಂಬಿಕೆಯ ವಾಹನ, Mahindra Jeep nineteen ninety five model diesel. ಗ್ರಾಮೀಣ ರಸ್ತೆ, ಆಫ್ ರೋಡ್ ಮತ್ತು ಕಠಿಣ ಬಳಕೆಗೆ ಸೂಕ್ತವಾದ ಜೀಪ್ ಇದು. ವಾಹನದ ಮೂಲ ಮಾಹಿತಿ: nineteen ninety five model Mahindra Jeep, diesel engine, third owner vehicle. ದಾಖಲೆಗಳು ಕ್ಲಿಯರ್ ಆಗಿವೆ. ಈ ಜೀಪ್ ಇವತ್ತಿಗೂ ಸ್ಟ್ರಾಂಗ್ ಕಂಡೀಷನಲ್ಲಿ ಇದೆ. ಡಾಕ್ಯುಮೆಂಟ್ ಮತ್ತು legal detail: fresh F C, fresh insurance, ಎಲ್ಲ ಡಾಕ್ಯುಮೆಂಟ್ ಅಪ್ಡೇಟ್ ಆಗಿವೆ. ಟ್ರಾನ್ಸ್ಫರ್ ಮಾಡಲು ಯಾವುದೇ ಸಮಸ್ಯೆ ಇಲ್ಲ. ಟೈರ್ ಮತ್ತು ಕಂಡೀಷನ್: ಈ ಜೀಪಿಗೆ ಹಾಕಲಾಗಿದೆ four brand new Yokohama tyres. ಟೈರ್ಗಳ grip ತುಂಬಾ ಚೆನ್ನಾಗಿದೆ. ಆಫ್ ರೋಡ್ ಮತ್ತು ಹಳ್ಳಿಯ ರಸ್ತೆಗೆ ಬಹಳ ಸೂಕ್ತ. ಇಂಜಿನ್ ಮತ್ತು ಪರ್ಫಾರ್ಮೆನ್ಸ್: ಡೀಸೆಲ್ ಇಂಜಿನ್ ಉತ್ತಮ ಸ್ಥಿತಿಯಲ್ಲಿದೆ. ಪವರ್ ಚೆನ್ನಾಗಿದೆ. ಲೋಡ್ ಎತ್ತಲು ಯಾವುದೇ ಸಮಸ್ಯೆ ಇಲ್ಲ. ಇದು ರಿಯಲ್ ವರ್ಕಿಂಗ್ ಜೀಪ್ ಅಂತ ಹೇಳಬಹುದು. ಈ ಜೀಪ್ ಸೂಕ್ತವಾಗಿರುವವರು ರೈತರು, ಕಾಫಿ ಎಸ್ಟೇಟ್ ಮಾಲೀಕರು, ಆಫ್ ರೋಡ್ ಲವರ್ಸ್, ಗ್ರಾಮೀಣ ಪ್ರದೇಶ ಬಳಕೆ. ಮೇಂಟೆನೆನ್ಸ್ ಕೂಡ ಕಡಿಮೆ. Price three lakh twenty five thousand, slightly negotiable. Contact number nine double four eight six four eight two zero five. Serious buyers ಮಾತ್ರ ಸಂಪರ್ಕಿಸಿ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ವಾಹನಗಳ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.